ರೀ, ಇಲ್ಲಿ rugi ಜಟಿಂಗರಾಯ ಭಾಳ ಸತ್ಯವಾನ ಪುರುಷ ಅದಾನಂತೇಳಿ ಹೇಳ್ತಾರ.
ಹಾಂ, ಹೌದು,
ಅದಕ್ಕೆ ಇಲ್ಲಿ ಹೋದ್ರೆ ನಮ್ಮ ಬಂಜಿತನ ಹಿಂಗ್ತದೆ ನೋಡೋಣ ಬರ್ರಿ.
ಬಾ ಆಗಲಿ.
ನೋಡ್ರಿ ಮುತ್ಯಾರ, ನಾ ಎಲ್ಲೆಲ್ಲೋ ತಿರುಗಾಡಿ ಎಲ್ಲೆಲ್ಲೋ ದವಾಖಾನೆ ಆಯಿತು, ಎಲ್ಲ ಆಯಿತು.
ಹೇಳಿ
ಆದ್ರೆ 20 ವರ್ಷ ಆಯಿತು ನನಗೆ ಮಕ್ಳು ಬಾಕ್ಯ ದೊರಕಿಲ್ಲಯಪ್ಪ. ಆದ್ರೆ ಒಬ್ರು ಅಪ್ಪರು ಈ ತಂದೆ ಬಗ್ಗೆ ನನ್ಗೆ ಹೇಳೋಣ ನಾನು ಇಲ್ಲಿ ಬಂದೀನಿ. ಆದ್ರೆ ಈ ತಂದೆ ದಯದಿಂದ ನನಗೊಂದು ಮಗು ಆದ್ರೆ ಅಷ್ಟೇ ಸಾಕು ನೋಡಯ್ಯಪ್ಪ.
ನೋಡವ, ಮುತ್ಯಾಗ 5 ಅಮಾವಾಸ್ಯೆ ದುಡ್ಕೋ, ವರ್ಷ ತುಂಬುರ್ದಾಗ ಗಂಡಸ ಮಗ ಕೊಡ್ತಾನ, ಹಣ್ಣು ಕೊಡ್ತೀನಿ.
ಹ್ಞೂ
ಮುತ್ಯನ ಪೂಜೆ ಮಾಡು, ಮುತ್ಯನ ಧ್ಯಾನದೊಳಗಿರು. 5 ಅಮಾವಾಸ್ಯೆ ಮುತ್ಯಾಗ ಮಾಡಿ, ಮುತ್ಯಾಗ 5 ಅಮಾವಾಸ್ಯೆ ಬಂದು ಕಿಸೆಂದೆ ಮುತ್ಯಾಗ ಅಭಿಷೇಕ ಮಾಡಿ ಕಿಸೆಂದೆ 5 ಮಂದಿ ಪೂಜಾರಿಗಳಿಗೆ ಊಟ ಮಾಡಿಸು. ವರ್ಷ ತುಂಬುರ್ದಾಗ ಗಂಡಸ ಮಗ ಕೊಡ್ತಾನ ಮುತ್ಯ.
ಆಯ್ತು ರೀ ಅಪ್ಪ.
ಅದಕ್ಕೆ ಹಣ್ಣು ಕೊಡ್ತೀನಿ, ತೊಗೊಂಡು ಹೋಗಿ ಕಿಸೆಂದೆ ಸತಿಪತಿ ಇದು ಮಾಡ್ರಿ.
ಹಣ್ಣ ಭಂಡಾರ ಕೊಡ್ತೀನಿವ.
ಶಿವ ಶಿವ. ಆಯ್ತು ರೀ ಮತ್ತೆ.
ಚಲೋ ಆತು.
ಈ ತಂದೆ ದಯದಿಂದ ನನಗೊಂದು ಸಂತಾನ ಭಾಗ್ಯವನ್ನು ಪಡೆದನಂದ್ರೆ ಅಷ್ಟೇ ಸಾಕ್ರಿ ಮುತ್ಯಾರ ನನಗೆ.
ಏ ಆತದ, ಚಲೋ ಆತದ.
ರೀ ಮುತ್ಯ ನಮಗೆ ಸಂತಾನ ಭಾಗ್ಯ ಕೊಡ್ತೀನಂದ್ರಿ. ಅಂದ್ರೆ ಈ ಮುತ್ಯಾಂದಿಂದ ನಮಗೆ ಬಂಜಿತನ ಹಿಂಗ್ತೈತಿಲ್ರಿ. ಆಯ್ತು ರೀ, 5 ಅಮಾಸಿ ಬಾ ಅಂದಾರ್ರಿ. 5 ಅಮಾಸಿ ಯಾಕ್ರಿ, 10 ಅಮಾಸಿ ಬರೋಣ್ರಿ. ಅಂದ್ರೆ ಈಗ ನಮ್ಗೆ ಮಕ್ಳು ಬೇಕಾಗೈತ್ರಿ. ಈ ಮುತ್ಯಾಗ ನಡ್ಕೊಳ್ಳೋಣ ನಡ್ರಿ.
ಮತ್ತೆ ಹೆಂಗೆ ಹೇಳ್ತಾನ ಮಾಡೋಣ ಬಾ.
ಹಾಂ
ಏನಪ್ಪ ಚಂದು, ಆರಾಮದಿ?
ಹಾಂ, ಆರಾಮದೇನಪ್ಪ, ನೀ ಆರಾಮದಿ?
ನಾನು ಆರಾಮದೇನಪ್ಪ. ಭಾಳ ದಿನ ಆಯ್ತು ಕಾಣಿಸಿಲ್ಲ, ಎಲ್ಲಿ ಭೇಟಿಯಾಗಿಲ್ಲಲ್ಲ.
ಹ್ಞೂ, ಇಲ್ಲೇ ಊರಾಗಿದ್ದಪ್ಪ.
ನೀನ್ ನೋಡಿ ನನಗೆ ಭಾಳ ಸಂತೋಷ ಆಯ್ತಪ್ಪ, ಅದಕ್ಕಾಗಿ ದೇವ್ರ ದರ್ಶನಕ್ಕೆ ಬಂದಿದ್ದೆ ನಾನು.
ಆಯ್ತಪ್ಪ, ಹೋಗ್ಬಾ, ನಾನು ಹೋಗಿ ಬರ್ತೀನಿ.
ಆಯ್ತು, ಹೋಗ್ಬರ್ಲಿ.
ಹಾಂ, ಹೋಗಿ.
ಚಂದ್ರಣ್ಣ ಆರಾಮಿದೆಯಲ್ಲ?
ಹ್ಞೂ, ಆರಾಮಪ್ಪ, ನೀ ಆರಾಮದಿ?
ಯಾವಾಗ ಬಂದೆ? ಆರಾಮಿದ್ದೇನೆ. ಏನು ಭಾಳ ದಿನ ಆಯ್ತು ಕಂಡು ಬಿದ್ದಿದೆ, ದೇವ್ರಿಗೆ ಬಂದಿದ್ದೀಯಲ್ಲ?
ಹೌದು, ದೇವ್ರಿಗೆ ಬಂದಿದ್ದೆ ನಾನು. ನೀ ಆರಾಮದಿಯಲ್ಲ?
ಹಾಂ, ಆರಾಮಿದ್ದೇನೆ. ನೀ ಮತ್ತೆ ಮನೆ ಕಡೆ ಎಲ್ಲ ಆರಾಮರ?
ಮತ್ತೇನಲ್ಪ ನೀವಂತೂ? ಹ್ಞೂ, ಎಲ್ಲಾರು ಆರಾಮ. ಏನಪ್ಪ ಸಚಿನ, ನೌಕರಿದು ಏನಾಯ್ತು ನಿಂದು?
ದೇವ್ರ ಆಶೀರ್ವಾದದಿಂದ ನನಗೆ ಕಾಪಿ ಆರ್ಡ್ರ್ ಬಂದಾಣ. ಆದ್ರೆ ದೇವ್ರ ಹರಕೆ ತೀರ್ಸಿ ನಾನು ಇದಕ್ಕೆ ನೌಕರಿಗೆ ಹೋಗ್ತೀನಿ.
ಹೌದಪ್ಪ, ದೇವ್ರ ಮಹಿಮೆ ದೊಡ್ಡದದ. ಎಲ್ಲ ಭಕ್ತರು ಬೇಡ್ಕೊಂಬಂದದು ಎಲ್ಲ ನೆರವೇರ್ತದ.
ಆಯ್ತು, ಬರೋಬ್ಬರಿ ಚಂದ್ರಣ್ಣ, ದೇವ್ರ ಮೈ ಮೇಲೆ ಯಾರು ದೊಡ್ಡದ.
ಅದಕ್ಕೆ ಅಷ್ಟು ಪವಾಡದ. ಇಟ್ಟು ಮಂದಿ ಜನಸಾಗರ, ಬಾಂಬೆ, ಪುನಾ, ಹೈದರಾಬಾದ ಎಲ್ಲ ಮಂದಿ ಎಲ್ಲ ಬರ್ತದಪ್ಪ.
ಖರೆ ನೀ ಹೇಳೋ ಮಾತು ಖರೇದ ಚಂದ್ರಣ್ಣ. ನಂದ ಜೀವನದಾಗೊಂದು ಆ ದೇವ್ರ ಪವಾಡ ನಡೆದೇ ಹೋಗ್ಯದ.
ಸಚಿನ, ಏನ ತಿಳ್ಕೊಳ್ಳೋದು ಭಾಳ ಅದ. ಅಲ್ಲಿ ಹಿರಿಯರು ಅದಾರ, ಅವ್ರಿಗೆ ಕೇಳಿ ತಿಳ್ಕೊಳ ನೀ ಬಾ.
ಬಾಣ ಹೋಗ.
ನಮಸ್ಕಾರ ಮುತ್ತಾರ.
ನಮಸ್ಕಾರಪ್ಪ, ನಮಸ್ಕಾರ. ಯಾವೂರಪ್ಪ?
ಇಲ್ಲೇ ನೆರೆ ಹಳ್ಳಿಯವರು ಇದ್ದೇವ್ರು ಮುತ್ತಾರ.
ಎಲ್ಲ ಆರಾಮಿದೆಯಪ್ಪ?
ಹಾಂ, ಆರಾಮದೇನಿ ಮುತ್ತಾರ. ಮುತ್ಯಾರ, ಸ್ವಲ್ಪ ದೇವ್ರ ಮಹಿಮೆ ಬಗ್ಗೆ ಸ್ವಲ್ಪ ಹೇಳ್ರಲ್ಲ ನಮಗೂ.
ನೋಡಪ್ಪ, ದೇವ್ರ ಇದು ಮಲ್ನಾಡದಿಂದ ಬಂದ ದೇವ್ರಿದು.
ಹಾಂ
ಅವಾಗ ಹಿಂದೆ ನಮ್ಮ ಹಿರಿಯರ ಅಜ್ಜಗಳು ಹೇಳ್ತಿದ್ರು, ಮುತ್ತೆ ಮಲ್ಲಾಡದಿಂದ ಬರಬೇಕಾದ್ರೆ ಬಿಜಾಪುರಕ್ಕೆ ಬಂದು ಕಿಸೆಂದೆ ಅಲ್ಲಿ ಸಾಲ ಹಕ್ಕಿ ದೀಪ ತಂದು ಉರಿತಿದ್ವು.
ಹ್ಞೂ ರೀ.
ಅವಾಗ ಒಂದು ಬ್ಯಾನಿ ಬಿಟ್ಟು ಬಿಜಾಪುರಕ್ಕೆ, ಅವಾಗ ಬಿಜಾಪುರದಾಗ ಎಲ್ಲ ಮಂದಿ ನಡಗಲಕತ್ತು ತೊರಿ ಲಕ್ಕೋನ್ ಬಲಿ ದೇವ್ರು ಕೇಳಕ್ ಹೋದ್ರು.
ಹ್ಞೂ ರೀ ಮುತ್ಯಾರ.
ಇದು ಮಲ್ಲಾಡದಿಂದ ದೇವರು ಬಂದದ, ಅದಕ್ಕೆ ಕೈಬಾನ ತಾಯಿ ಕರ್ಪೂರ ಮಾಡ್ರಿ ಆರಾಮ ಆಗ್ತದ ಅಂತ ಹೇಳ್ದ.
ಹ್ಞೂ ರೀ.
ಅಲ್ಲಿಂದ ಎಲ್ಲ ಆರಾಮಾಯ್ತು. ಅಲ್ಲಿಂದ ಬಂದು ಹತ್ರಗ ಕ್ಯಾಂಪ್ ಮಾಡ್ದ. ಹತ್ರಗದಿಂದ ತಾಂಬಾಕ್ ಬಂದ. ಮೊದಲು ಕಳ್ಳಿ ಸಿದ್ಧ ತಂದಿದ್ದ ತಾಂಬಾದಾಗ ಅವನಿಗೆ ಜಾಗ ಕೇಳ್ದ, ಜಾಗ ಕೊಡ್ಲಿಲ್ಲ ಅವ ಮುತ್ತೆ.
ಹ್ಞೂ.
ಅವನು ಚಾಟ್ನೆ ಚೀರಿ ಕಿಸೆಂದೆ ತಲೆ ಕಾಲು ಇಟ್ಟು ಕಿಸೆಂದೆ ಹಾರಿ ಬಂದಾನ ಇಲ್ಲಿ.
ಹ್ಞೂ ರೀ.
ಇಲ್ಲಿ ತಾಂಬಾ ನಡುವ rugi ನಡುವ ಅಲ್ಲಿ ಒಂದು ದೇವಸ್ಥಾನ ಅದ, ಅಲ್ಲಿ ಇಟ್ಟು ಮುಖ ಮಾಡಿ ಕಿಸೆಂದೆ ಇಲ್ಲಿ ರೂಗಿಗೆ ಬಂದಾನ.
ಹ್ಞೂ ರೀ.
ಅಲ್ಲಿ ಮುತ್ತೆಯವ್ರು ಏನೋ ಹೇಳಕತ್ತಾರ, ಮುತ್ತೆಯವ್ರಿಗೆ ಒಂಜರ ಭೇಟಿಯಾಗಿ ಕೇಳೋನು ಬಾ. ನಮಸ್ಕಾರ ರೀ ಮುತ್ತೆಯವ್ರ.
ನಮಸ್ಕಾರ ನಮಸ್ಕಾರಪ್ಪ, ಆರಾಮಪ್ಪ?
ಆರಾಮಿದ್ದೀವಪ್ಪ, ನೀವು ಆರಾಮಿದ್ದೀರಪ್ಪ?
ಎಲ್ಲ ಆರಾಮ ನೋಡಪ್ಪ.
ಮಳಿ ಬೆಳಿ ಹಂಗೆ ಆಗ್ಯದಪ್ಪ ನಿಮ್ಮ ಕಡೆ?
ಎಲ್ಲ ಮುತ್ಯಾನ ಆನಂದ ಆನಂದ ಕೊಟ್ಟಾನೆಪ್ಪ ಮುತ್ಯ.
ಹೌದಪ್ಪ, ನಮ್ಗೆ ಆನಂದ ಆಗ್ಯದಪ್ಪ, ಮಳಿ ಬೆಳಿ ಆನಂದ ಆಗ್ಯದಪ್ಪ. ದೇವ್ರಿಗೆ ಬಂದು ದರ್ಶನ ಮಾಡ್ಕೊಂಡು ಜರ ಅಪ್ಪವ್ರಿಗೆ ಭೇಟಿಯಾಗಿ ಹೋಗ್ಬೇಕಂತ ಹೇಳಿ ಕಿಸಿಂದ್ರೆ ಬಂದಿದ್ದೇವಪ್ಪ.
ಅಲ್ಲಿ ಹಾಂ ಏ ಬಂದಿದ್ದು ಒಳ್ಳೇದೈತಪ್ಪ. ಮುತ್ಯಾನ ಪ್ರಸಾದ ತೊಗೊಂಡು ಸ್ವಲ್ಪ ವಿಶ್ರಾಂತಿ ಮಾಡಿ ಹೋರಿ.
ಅನ್ನ ಪ್ರಸಾದ ತೊಗೊಂಡು ಹೋಗೋಣಪ್ಪ.
ಎಲ್ಲ ಆದಪ್ಪ ಮುತ್ಯಂದೆಲ್ಲ ರಗಡ ಪವಾಡ ಪುರುಷ ಏನಪ್ಪ, ಅನ್ನ ಪ್ರಸಾದ ತೊಗೊಂಡು ತಿನ್ನೋರಿ.
ಶಿವಾಯ್.
ರೀ ನಿಂದ್ರಿ ಒಂದು ಮುತ್ಯಾರ, ನೀವು ಅಲ್ಲಿ ಗರ್ಭಗುಡ್ಯಾಗ ಕೂತಿದ್ರಿ, ನನ್ಗೆ ಯಾಕಂದ್ರೆ ಕೇಳಕ್ಕೆ ಆಗ್ಲಿಲ್ಲ ರೀ ಮುತ್ಯಾರ. ಈ ಮುತ್ಯಾನ ಪವಾಡ ಏನೇನದ ಒಂದು ಸ್ವಲ್ಪ ನಂಗೆ ಹೇಳಿದ್ರೆ ಅರ್ಥ ಆಗ್ತದೆ.
ಪವಾಡ ಮುತ್ಯ ಇದು ಮಲ್ಲಾಡ ದೇವರು ಬಂದಿದ್ದದವ. ಇಲ್ಲಿ ಬಂದು ಇಲ್ಲಿ ಒಂದು ಬಾವಿ ಇತ್ತು ಇಲ್ಲಿ.
ಹಾಂ.
ಆ ಬಾವಿ ಒಳಗೆ ಬಂದ ಕಿಸೆಂದೆ ಹಿರಿನಿಂಗ ಚಿಕ್ಕನಿಂಗ ಮುತ್ಯ ಅಂತಂದು ಇಬ್ಬರು ನಮ್ಮ ಅಜ್ಜ ಮುತ್ಯಗಳು ಇದ್ರು ಅವರು.
ಹಾಂ.
ಅವು ಜಟ್ಟಿಂಗರಾಯಿ ಬರೋ ಕಾಲಕ್ಕಿದ್ರು ಅವರು.
ಹಾಂ ರೀ.
ಅವಾಗ ಅಲ್ಲಿಂದ ಅವರು ಮುಂಜಾನೆ ನಸ್ಕಿಂದಾಗ 3 ಗಂಟೆಗೆ ಮೂಡಲ ಹರಿಯಾಣ ಹೋಗಿ ಅಲ್ಲಿ ಶೀತಾಳ ನೀರು ತಂದು ಕಿಸೆ ಮುತ್ಯಾಗ ಬೀರ ದೇವ್ರ ಪೂಜೆ ಗುಡಿ ಮೊದಲ ಪೂಜೆ ಮಾಡ್ತಿದ್ರು ಅವರು.
ಹಾಂ. ಹಾಂ.
ಆ ಟೈಮ್ದಾಗ ಜಟ್ಟಿಂಗರಾಯ ಮುತ್ಯ ಬಂದು ಕಿಸೆಂದಿ ಅವರಿಗೆ ಗ್ಯಾಸ್ ಹತ್ತದಂಗೆ ಬೆಳಕು ಮಾಡಿ ಕಿಸೆಂದಿ, ಅಪ್ಪ ನಿಮ್ಮ ಗುರುವಿಗೆ ಹೋಗಿ ಕೇಳ್ರಿ, ನನಗೆ ಜಾಗ ಕೊಡು ಅಂತ ಹೇಳಪ್ಪ, ನಾನು ಇಲ್ಲಿ ನಿಮ್ಮಲ್ಲಿ ವಾಸ ಮಾಡ್ತೀನಿ ಅಂತಂದು ಕಿಸೆಂದಿ ಅವು ಹಿರಿನಿಂಗ ಚಿಕ್ಕನಿಂಗ ಮುತ್ಯಗಳಿಗೆ ಕೇಳ್ದವ.
ಹಾಂ. ಹೌದು.
ಅವಾಗ ಏನಂದ್ರು ಅವರು, ಯಪ್ಪ ನನ್ನ ಗುರುವಿಗೆ ಕೇಳ್ಕೊಂಬಂದು ಹೇಳ್ತೀನಿ ಅಪ್ಪ ಗುರುವೇ, ಮಲ್ಲಾಡದಿಂದ ದೇವರು ಬಂದ್ರೆ ನನ್ನ ಗುರುವಿಗೆ ತಿಳಿಸ್ತೀನಿ ಅಂತ ಹೇಳ್ದ.
ಹೌದು.
ಆಯ್ತಪ್ಪ ನಿನ್ನ ಗುರುವಿಗೆ ಕೇಳ್ಕೊಂಡು ಬಂದು ನನಗೆ ಹೇಳತ್ ಹೇಳಿದ್ರು ಅವರು. ಆ ಟೈಮದೊಳಗೆ ಬಂದು ಸೀತಾಳ ಬಿಂದಿಗೆ ಇಟ್ಟು ಕೇಸಿಂದ, ಯಪ್ಪ ಮಲ್ಲಾಡದಿಂದ ದೇವರು ಬಂದದ, ಅದಕ್ಕೆ ಜಾಗ ಕೇಳಕತ್ತಾನಪ್ಪ ಅಂತ ಕೇಸಿಂದೆ ತನ್ನ ಗುರುವಿಗೆ ಬೀರ ದೇವ್ರಿಗೆ ಕೇಳ್ದವ.
ಹಾಂ. ಹೌದು ರೀ.
ಆ ಟೈಮದೊಳಗೆ ಅವ ಏನಂದ, ಕೆಟ್ಟ ಸುಮಾರು ಸುಳಿ ಮಗ ದೇವ್ರದು, ಅವನಿಗೆ ಜಾಗ ಕೊಡಬೇಡ್ರಿ ಅಂತ ಹೇಳ್ದ.
ಹೌದು.
ಹೌದಪ್ಪ ಅಂದ ಕೇಸಿ ಮತ್ತ್ಯಾಕೆ ಅವನಿಗೆ ಹೇಳದ ತಂದ ಕೇಸಿಂದ ಕುರಿ ಮರಿ ಬಿಟ್ಕೊಂಡ್ ಕೇಸಿ ಮೈಸೂರಿಗೆ ಹೋದ್ರು.
ಹಾಂ.
ದಿನ ನಸ್ಕಿನ ಮೂಡಲ್ ಹರಿಯಾಗ 3 ಗಂಟೆಗೆ ಹೋಗಿ ಕೇಸಿನ ಸೀತಾಳ ನೀರು ತರ್ಲಕ್ಕೆ ಹೋಗ್ತಿದ್ರು ಅವ್ರು.
ಹೌದು ರೀ.
ಹೋಗಿರ್ತಾನವ ಮಲ್ಲಾಡ ದೇವ್ರು ಇರಂಗಿಲ್ಲ, ಇಟ್ಟತನ ಹೆಂಗಿರ್ತಾನ ಅಂತಂದ ಕೇಸಿಂದೆ ಈ ಪೂಜಾರಿಗಳಿಗೆ ಕನ್ಫರ್ಮ್ ಆಯ್ತದು.
ಹೌದು ರೀ.
ಹೋಗತನ ನೀರು ತೆರಿ ಹೊಡೆದ ಕಿಸೆ ನೀರು ತುಂಬಿಕೊಂಡು ಮ್ಯಾಗ ಬಂದ್ರು. ಗ್ಯಾಸ್ ಹಚ್ಚದಂಗೆ ಯಾಕೋ ಏನು ಕೇಳಿದಿಲ್ಲ ನಿನ್ನ ಗುರುವಿಗೆ ಅಂತ ಕೇಳ್ದ.
ಹಾಂ.
ಅವ್ರ ಮೈ ಝುಮ್ ಅಂದ್ ಬಿಡ್ತವ್ರಿಗೆ.
ಹೌದ್ರಿಪ್ಪ.
ಅಪ್ಪ ನಾವು ಏನೋ ತರಕ ಹಾರಿ ಕೇಸಿಂದ ಕೇಳಿಲ್ಲಪ್ಪ, ನಾವು ಕೇಳ್ಕೊಂಡು ಬಂದು ಹೇಳ್ತೇವೆ ಗುರುವೇ ತಂದು ಕಿಸೆಂದೆ. ಮತ್ತೆ ಆಯ್ತು ಕೇಳ್ಕೊಂಡು ಬಂದು ಏನಂಬುದು ನನಗೆ ಹೇಳತ್ ಹೇಳ್ದವ ಮಲ್ಲಾಡ ದೇವ್ರ.
ಹೌದು.
ಆಯ್ತಪ್ಪ ತಂದಿ ಕಿಸೆಂದೆ ಆ ಟೈಮ್ದಾಗ ಮತ್ತೆಪ್ಪ ಅವ ಹೋಗಿಲ್ಲ, ಇನ್ನ ಅಲ್ಲೇ ಅದಾನ.
ಹೌದ್ರಿ.
ಏ ಇನ್ನು 2 ದಿವ್ಸಗಟ್ಲೆ ಹೆಂಗಿರ್ತಾನೋ ಹೋಗಿರ್ತಾನ, ಅವ ಕೆಟ್ಟ ಬೆರಿಕಿ ದೇವ್ರ ಅದ, ಅದು ಕಿಡಿಗೇಡಿ ದೇವ್ರದ, ಆ ದೇವ್ರಿಗೆ ಜಾಗ ಬ್ಯಾಡ ಅಂತ ಹೇಳ್ದವ.
ಹಾಂ. ಹೌದ್ರಿಪ್ಪ.
ಆ ಟೈಮದೊಳಗೆ ಅಲ್ಲಿಂದ ಬಂದ ಕಿಸೆಂದೆ ಬ್ಯಾಡ ಅಂತ ಹೇಳಿಬಿಟ್ಟ. ಹೇಳಿದ ತಕ್ಷಣ ಅವ ಮತ್ತ ತನ್ನ ಯಥಾ ಪ್ರಕಾರ ತಮ್ಮ ಕುರಿ ಮರಿ ಮೈಸ್ಗೋತ ಹೋಗ್ತಿದ್ರು ಪೂಜಾರಿ. ಮತ್ತ ಮರುದಿವ್ಸ ಮುಂಜಾನೆ 3 ಗಂಟೆಗೆ ಹೋದ್ರ ನಸ್ಕಿನ ಜಾವಕ್ಕ ಹೋಗುತ್ತಾನ ತೆರಿ ಹೊಡೆದು ನೀರು ತುಂಬುತ್ತಿದ್ರು.
ಹೌದ್ರಿಪ್ಪ.
ತುಂಬಿ ಯಾಕೋ ಏನಂದ ನಿನ್ನ ದೇವ್ರ ಅಂತ ಕೇಳ್ದ.
ಹಾಂ.
ಆ ಟೈಮ್ದಾಗ ಅವ್ರಂದು ಯಪ್ಪ ತರಕಾರಿ ಕೇಳಿಲ್ಲೋ ಅಂದ. ಮುಗುಲಿಗೆ ನೆಲಕ್ಕೆ ಏಕಾಂತರಾಗಿ ಚಟ್ನಿ ಚೀರಿಬಿಟ್ಟ ದೇವ್ರ.
ಹೌದ್ರಿ.
ಅವಾಗ ಮೈ ನಡಗಿಸುಗೊತ್ತ ಯಪ್ಪ ಅವನಿಗೆ ಒಂದು ಚರಿಗೆ ನೀರಿಟ್ಟು 5 ಹೂ ಇಡುತ್ತೇವು, ನಿನಗ ಒಂದು ಚರಿಗೆ ನೀರಿಟ್ಟು 5 ಹೂ ಹಾಕ್ತೇವೆ ಯಪ್ಪ ಗುರುವೇ, ತಪ್ಪಾಗ್ಯದ ನಡಿ ಗುರುವೇ ತಂದು ಕಿಸೆಂದೆ ಗುರುವಿಗೆ ಮಲ್ಲಾಡದ ದೇವ್ರಿಗೆ ಕರ್ಕೊಂಡು ಗುಡಿಗೆ ಬಂದ್ರು.
ಹೌದ್ರಿ. ಹೌದ್ರಿಪ್ಪ.
ಇವನು ಪವಾಡ ಪುರುಷ ಲಿಂಗ ಬೀರಾಣ ದೇವ್ರ.
ಹಾಂ ರೀ.
ಹಾಲಗಲ್ಲ ಅವಳ ತುಟಿ ಬಾಯಿ ಪದಮ ಬಂಗಾರ ಜವಳಿದ್ದು ಇವನಿಗೆ ಬೀರ ದೇವ್ರಗ.
ಹೌದ್ರಿ.
ಅವಾಗ ಏನು ಮಾಡ್ದ ಬೀರ ದೇವ್ರ ಬಾಗಿಲಿಗೆ ಹುತ್ತಿ ಏರಿಸಿಬಿಟ್ಟ.
ಹೌದ್ರಿ.
ಅವಾಗ ಬಾಗಿಲಿಗೆ ಹುತ್ತಿ ಏರ್ಸಾಗ ಜಟ್ಟಿಂಗರಾಯ ಮುತ್ತೆ ಹೆಂಗ್ ಒಳಗೆ ಹೋಗ್ತಾನ.
ಹಾಂ.
ಅವ ಚಿಕ್ಕನಿಂಗ ಹಿರ್ನಿಂಗ ಮುತ್ತೆಗ ಕೇಳ್ದ, ಯಪ್ಪ ನಿಮ್ಮ ಊರಾಗ ಕುಲಕರ್ಣಿರಿಗೆ ಗೌಡ್ರಿಗೆ ಎಲ್ಲರಿಗೆ ಕರ್ಸಪ್ಪ, ಮಲ್ಲಾಡದಿಂದ ದೇವ್ರು ಬಂದ ತಂದಿ ಕರೆಸು, ಅವಾಗ ನಾ ಎಲ್ಲ ಹೇಳ್ತೀನಿ ನಿಮಗ ಅಂತ ಹೇಳ್ದ.
ಹಾಂ. ಹಾಂ. ಹೌದ್ರಿ.
ಆಯ್ತಪ್ಪ ತಂದಿ ಕಿಸೆಂದ ಹಿರಿಯರಿಗೆ ಊರಾಗ ಪಂಚಮುಖರು ಎಲ್ಲರಿಗೆ ಕೇಳಿ ಕಿಸೆಂದೆ ಏನು ಮಾಡಿದ್ರು, ಹಿರಿಯರಿಗೆ ಹೇಳಿದ್ರು ಮಲ್ನಾಡದಿಂದ ದೇವರು ಬಂದಾರನ್ನ.
ಹೌದ್ರಿಪ್ಪ.
ಅವಾಗ ಸಕ್ರಿ ತೆಂಗಿನಕಾಯಿ ಊದ್ಕಡ್ಡಿ ತೊಗೊಂಡು ಕಿಸೆಂದ ಬಂದರು. ಬಂದು ಕಿಸೆಂದ ಇಲ್ಲಿ ಮುತ್ತನ ಸ್ಥಾನಕ್ಕೆ ಬಂದರು, ನಮಸ್ಕಾರ ಮಾಡಿದ್ರು.
ಹೌದ್ರಿಪ್ಪ.
ಯಪ್ಪ ಮತ್ತು ಇದು ಹುತ್ತ ಇದು ಇದು ಆಗ್ಬೇಕಾದ್ರೆ ಹೆಂಗೆ ಮಾಡ್ಬೇಕು ಅಂತ.
ಹೌದ್ರಿಪ್ಪ.
ಅವಾಗ ಹೇಳ್ದ ಮಲ್ಲಾಡ ಉಳಿ 7 ಪಲ್ಲೆ ಕೂಡಿಸ್ಬೇಕು, 7 ಡೊಳ್ಳು ಕೂಡಿಸ್ಬೇಕು, 7 ಸತ್ತಿ ಕೂಡಿಸ್ಬೇಕು, 7 ದಿನ ಹಬ್ಬ ಇಡಬೇಕು, 3 ದಿನ ಹಬ್ಬ ಇಡಬೇಕು.
ಹ್ಞೂ.
ಅವಾಗ ನೋಡುವ ಅಂಜುಟಿಗೆ ಈರಿಗೆ ಭಂಡಾರ ಕೊಟ್ರು.
ಹ್ಞೂ.
ಅವಾಗ ಅಂಜುಟಿಗೆ ಈರು ಬಂದು ಕಿಸೆಂದೆ ಇಲ್ಲೆಲ್ಲ ಹಬ್ಬ ಅವರು ಜಾಗರಣೆ ನಡೀತು. ಜಾಗರಣೆ ಅವ ಹೆಂಗೆ ಅಲ್ಲಿಗೆ ಹೊಡಿತಾನ ಹಂಗ ಹುತ್ತ ಕಡ್ದು ಕಡ್ದು ಬಿದ್ದು ಅವಾಗ ಜಟ್ಟಿಂಗರಾಯ ಮುತ್ಯಾಗ ಗುಡಿ ಒಳಗೆ ಗರ್ಭಗುಡಿಯಾಗ ಒಳಗೆ ಪರ್ಮಿಷನ್ ಆಯ್ತು.
ಹಾಂ ರೀ. ಹೌದು.
ಅವಾಗ ಬೀರ ದೇವ್ರ ಹತ್ತನ, ನಂದು ಇರುದು ಸಣ್ಣ ಅಂಗೈ ಇಟ್ಟು ಊರಪ್ಪ, ಕೆಟ್ಟ ಬೆರಿ ಕಿಡಿಗೇಡಿ ದೇವ್ರು ಇದ್ದಿದ್ ನೀನು, ರಾಕ್ಷಿ ದಿಕ್ಕಿ ಮಾರಿ ಮಾಡಿ ನಿಂದ್ರು, ಊರ ಕಡೆ ಬೆನ್ನು ಮಾಡಿ ನಿಂದ್ರ ಅಂತ ಹೇಳ್ದ.
ಹೌದು. ಹ್ಞೂ. ಹೌದ್ರಿ.
ಹೇಳ್ದಾಗ ಆಯ್ತಪ್ಪ ತಂದಿ ಕಿಸಿಂದ ರಾಕ್ಷಿ ದಿಕ್ಕಿ ಮಾರಿ ಮಾಡಿ ಕಿಸಿಂದ ಜಟಿಂಗರಾಯ ಮುತ್ತೆ ನಿತ್ತನ, ಊರ ಕಡೆ ಬೆನ್ನು ಮಾಡಿ ನಿತ್ತನ.
ಹಾಂ ರೀ.
ಹಿಂಗದವ ಮುತ್ಯನ ಪವಾಡ. ಮತ್ತೆ ಮುಂದಿನ ಅಮಾಸಿ ಬಾ, ಎಲ್ಲ ಮುತ್ತೆ ಎಲ್ಲ ಹೇಳ ಚಲೋ ಆತ ನಿನಗೆ, ಏನು ಗಂಡ ಸಮಗ ಕೊಡ್ತಾನ ಮುತ್ತೆ, ದುಡ್ಕೋ ಒಂದು 5 ಅಮಾಸಿ ಚಲೋ ಆತದ.
ಹ್ಞೂ. ಆಯ್ತು ರೀ ಅಪ್ಪ, ನಡ್ರಿ ನಾ ಹೋಗಣ್ರಿ. ನಡಿತೇವ್ರಿ ಮುತ್ಯಾರ.
ಹಾಂ ಹೋಗಿ ಬರ್ರಿ, ಪ್ರಸಾದ್ ತೊಗೊಂಡು ಹೋಗಿ ಬಂದ್ಬಿಡ್ರಿ.
ಆಯ್ತು ಆಯ್ತು. ಬರ್ರಿ, ನಾವು ಬಸ್ ತಪ್ತದೆ, ಊರಿಗೆ ಹೋಗಣ್ರಿ. ಮತ್ತು ಮುತ್ತೆ ಹೇಳ್ದಂಗೆ ಮುಂದಿನ ಅಮಾಸಿ ಬರಣ್ರಿ. ಹಾಂ, ನಡ್ರಿ ನಡ್ರಿ, ಬಸ್ ಬರ್ತದ, ಜಲ್ದಿ ಹೋಗಣ್ರಿ. ಮಳಿ ಮಾರ ಊರು ಸೇರಣ್ರಿ ಜಲ್ದಿ.
ಸ್ವಲ್ಪ ಚಂದಣ್ಣ, ಸ್ವಲ್ಪ ನನಗೆ ಕೆಲಸ ಅದ, ನಾನು ಹೋಗಿ ಬರ್ತೀನಿ ಚಂದಣ್ಣ.
ಹ್ಞೂ ಆಯ್ತು ಹೋಗು.
ಹೊಂಟೆ ಪಾಸು.
ಹೋಗಿ ಬರ್ತೀನಪ್ಪ ಚಂದು. ಈ ಹುಡುಗರು ತೊಗೊಂಡು ಪ್ರಸಾದ ಮಾಡಿದೆ.
ಯಾರು ಇವು ಎರಡು ಹೆಣ್ಣು ಮಕ್ಕಳು?
ಇವ ನನ್ನ ಮಗ, ಇವರು ನಮ್ಮ ಮನೆ ಮಕ್ಳು ದೋಸ್ತರ ಮಕ್ಳು ಅದಾರ.
ಹ್ಞೂ
ಅದಕ್ಕೆ ದೇವ್ರ ದರ್ಶನಕ್ಕೆ ಬಂದಿದ್ದೆ, ಪ್ರಸಾದ ತೊಗೊಂಡಿನಿ. ಪ್ರಸಾದ ತೊಗೊಂಡು ನಮ್ಮ ಮಳೆ ಪಳಿ ಹೇಳ್ತದೆ, ನಾವು ಊರಿಗೆ ಹೋಗ್ಬೇಕು, ಬಸ್ ಬರ್ತದ, ಹೋಗ್ತೀನಿ. ಇನ್ನೂ ಒಂದು ಸ್ವಲ್ಪ ದೇವ್ರ ಪ್ರಸಾದ ಮಾಡು, ಆತ್ಮಕ್ಕೆ ಶಾಂತಿ ಆಗ್ತದ, ನಿನಗೂ ಒಳ್ಳೇದಾಗ್ತದ. ನಾನು ಬರ್ಲಪ್ಪ ಚಂದು.
ಚಂದೋಣ, ಭಾಳ ದಿನ ಮ್ಯಾಗ ಬಂದ್ರಲ್ಲ, ಗುಡಿ ಕಡೆ ಬಂದಿರಿ, ಬರ್ರಿ ಬರ್ರಿ, ಸ್ವಲ್ಪ ಪ್ರಸಾದ ತಗೋರಿ. ಕೂಡ್ರಣ್ಣ ಇಲ್ಲಿ, ಅಲ್ಲಿ ಕುರ್ಚಿ ಮ್ಯಾಗ ಕೂಡ್ರಿ. ಹಾಂ ಕೂಡ್ರಣ್ಣ, ಸಾಂಬಾರ ಕೊಡ್ರಣ್ಣ. ಮತ್ತೇನ್ರಿ ಅಣ್ಣ, ಆರಾಮದಿರಲ್ಲ?
ಹಾಂ, ಆರಾಮದೇನು.
ನೀವು ಆರಾಮದಿರಣ್ಣ?
ನೀವು ಪ್ರಸಾದ್ ತೋರಿ ಹಂಗೆ.
ಹಾಂ, ನಮ್ಮ ಆಗೈತ್ರಿ ಅಣ್ಣ.
ತೋರಿ ಪ್ರಸಾದ್ ಸ್ವಲ್ಪ ನೀವು.
ಹಂಗೇನಿಲ್ಲ ರೀ, ಆಗೈತ್ರಿ. ಮತ್ತೇನ್ರಿ ಅಣ್ಣ, ಭಾಳ ವಿಶೇಷವಾಗಿ ಇತ್ತೀಚೆಗೆ ಕಾಣಿಸ್ಕೊಂಡಿಲ್ಲ ನೀವು, ಎಲ್ಲಿ ಏನು ಕೆಲಸ ಮಾಡ್ಲಕತ್ತೀರಿ?
ಅದೇ ನಾ ಗಾಡಿ ಮಾಡೀನಪ್ಪ, ಅದೇ ಕಂಪ್ನ್ಯಾಗ ಹಚ್ಚಿ ಬಂದೀನಿ ದೇವ್ರಿಗೆ ತಿಳಿಸಿಂದ, ಅದೇ ಮಾಡ್ಕೊಂಡು ಹೊಂಟೀನಿ.
ಹಾಂ ಹಾಂ, ಪ್ರಸಾದ್ ಮಾಡ್ರಣ್ಣ, ನಮ್ಮ ಮತ್ತೆ ಭಕ್ತರು ಬರ್ಲಕತ್ತಾರ, ಅವರಿಗೆಲ್ಲ ನೀಡಿ ಬರ್ರಿ.
ಆಯ್ತು.